ವಸಂತ ದ್ಯಾವಕ್ಕಳವ್ರಂತ, ರಟ್ಟಿಹಳ್ಳಿ ಚುನಾವಣಾ ನಿರ್ವಹಣಾ ಸಮಿತಿಯ ಅಧ್ಯಕ್ಷರು. ರಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ಚುನಾವಣೆ ಈ ದಿವಸ ಬೆಳಗ್ಗೆ 7 ಗಂಟೆಯಿಂದ ಪ್ರಾರಂಭವಾಗಿ 5 ಗಂಟೆವರೆಗೂ ನಡೀತು. ಪ್ರತಿಯೊಂದು ವಾರ್ಡಲ್ಲಿ ನಮ್ಮ ಕಾರ್ಯಕರ್ತರು ತುಂಬ ಕೆಲಸ ಮಾಡಿದರು. ಮಳೆ ಇದ್ದರೂ ಸಹ ಆ ಮಳೆಯನ್ನು ಲೆಕ್ಕಿಸದೆ ತಮ್ಮ ಅಭ್ಯರ್ಥಿಗಳನ್ನು, ನಿಂತಂಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಅನ್ನೋ ಒಂದು ಹಂಬಲ ಹೊರತುಪಡಿಸಿ ಎಷ್ಟೇ ಕಷ್ಟ ಆದರೂ ಸಹ ಅವರು ಈ ಒಂದು ಚುನಾವಣೆಯಲ್ಲಿ ಎಲ್ಲವನ್ನೂ ಅರ್ಪಿಸಿ ತಮ್ಮ ಕ್ಯಾಂಡಿಡೇಟ್ ಗೆಲ್ಲಿಸಲೇಬೇಕೆಂಬ ಹಠದಿಂದ ಈ ಚುನಾವಣೆ ಅವರು ಮಾಡಿದರು. ಈ ಚುನಾವಣೆ ಸುಮಾರು 15 ವಾರ್ಡ್ಗಳ ಚುನಾವಣೆ, 15 ಅಭ್ಯರ್ಥಿಗಳು. ಮೊದಲನೇ ವಾರ್ಡಿನ ಒಟ್ಟು ಮತದಾನ 1055, ಅದರಲ್ಲಿ 802 ಅಂದರೆ 76% ಒಂದನೇ ವಾರ್ಡಿಂದು. ಎರಡನೇ ವಾರ್ಡಿಂದು 814, 664 ಮತ, 81% ಆಯಿತು. ಮೂರನೇ ವಾರ್ಡಿಂದು 781, 635, 81% ಆಯಿತು. ನಂತರ ನಾಲ್ಕನೇ ವಾರ್ಡು 825, 726 ಮತ, 87%. ಐದನೇ ವಾರ್ಡು 726, 596, 82%. ಆರನೇ ವಾರ್ಡು 1132 ಒಟ್ಟು ಮತದಾನ, ಒಟ್ಟು ಮತ, ಅದರಲ್ಲಿ 880, ಟೋಟಲ್ 78%. ಹಾಗೂ ಏಳನೇ ವಾರ್ಡಿಂದು 663 ಮತ, ಅದರಲ್ಲಿ 707 ಮತ, 663 ಒಟ್ಟು ಮತ, ಅದರಲ್ಲಿ 74%. ಎಂಟನೇ ವಾರ್ಡಲ್ಲಿ 543 ಒಟ್ಟು ಮತಗಳು, ಅದರಲ್ಲಿ 488 ಮತ, ಅಂದರೆ 90%. ಇದು ತೋಟಗಂಟೆ ಪಕ್ಕದ ಗ್ರಾಮ ಇದು. ಒಂಬತ್ತನೇ ವಾರ್ಡು 638, 533 ಮತ, 83%. 10ನೇ ವಾರ್ಡು 943 ಒಟ್ಟು ಮತ, ಅದರಲ್ಲಿ 798, 84%. 11ನೇ ವಾರ್ಡಿಂದು 751 ಒಟ್ಟು ಮತ, ಅದರಲ್ಲಿ 663, 88%. 12ನೇ ವಾರ್ಡಿಂದು 552, ಅದರಲ್ಲಿ 447 ಮತ, 81%. 13ನೇ ವಾರ್ಡು 798 ಒಟ್ಟು ಮತ, ಅದರಲ್ಲಿ 634, 79%. 14ನೇ ವಾರ್ಡು 1061 ಒಟ್ಟು ಮತ, ಅದರಲ್ಲಿ 768 ಮತದಾನ, 72%. 15ನೇ ವಾರ್ಡಿಂದು 488 ಒಟ್ಟು ಮತ, ಅದರಲ್ಲಿ 788, 83 ಮತಗಳು ಚಲಾವಣೆ ಆಗಿದ್ದು 79%. ಟೋಟಲ್ಲು ರಟ್ಟಿಹಳ್ಳಿಯ ಮತದಾನ 11,000, ಒಟ್ಟು ಮತ 11,783, ಅದರಲ್ಲಿ ಮತದಾನ 9524, ಒಟ್ಟು ಪರ್ಸೆಂಟೇಜ್ ತೆಗೆದ್ರೆ 81%.
ಟೋಟಲ್ ಇದರಲ್ಲಿ ವಾರ್ಡಲ್ಲಿ ಹೆಚ್ಚಿಗೆ ಮತದಾನ ಯಾವ ವಾರ್ಡಲ್ಲಿ ಆಗಿದೆ ಸರ್?
ಹೆಚ್ಚಿಗೆ ಮತದಾನ ಒಂಬತ್ತನೇ, ಎಂಟನೇ ವಾರ್ಡ್ನಲ್ಲಿ ಇರ್ತಕ್ಕಂಥ ತೋಟಗಂಟೆ 90% ಆಗೈತಿ. ಕಡಿಮೆ ಮತದಾನ ಅಂದ್ರೆ 14ನೇ ವಾರ್ಡ್ನಲ್ಲಿ 72%. ಎವರೇಜ್ 72ರಿಂದ 90ರವರೆಗೂ ಆಗಿದೆ.